ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಮತ್ತೆ ಈ ಕಡೆ ಕರ್ಣನಿಗೆ ಶಾಕ್. ರೆಸ್ಟೋರೆಂಟ್ಗೆ ಹೋದರೆ ಅಲ್ಲೂ ಕೂಡ ಆ ಒಂದು ಬ್ಲ್ಯಾಕ್ ರೋಸ್ ಎಚ್ಚರಿಕೆ ಒಂದು ಮೆಸೇಜ್ ಜೊತೆಗೆ ಇಲ್ಲಿ ಗಜಗಾಮಿನಿಯ ತಲೆಗೆ ಹೊಡೆದದ್ದು ಯಾರಪ್ಪ? ಈ ಕಡೆ ಸಾಹಿತ್ಯ ಅದಕ್ಕೆ ಬಲಿಪಶುವಾಗ್ತಾಳ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾತ ಮತ್ತು ಮೊಮ್ಮಗಳು ಇಬ್ಬರು ಕೂಡ ಅವರ ಒಡವೆನ ಬಿಡಿಸ್ಕೊಂಡು ಬರುವುದಕ್ಕೋಸ್ಕರ ಇಲ್ಲಿ ಗಜಗಾಮಿನಿ ಮನೆಗೆ ಬಂದಿದ್ದಾರೆ. Because ಇಲ್ಲಿ ಎಷ್ಟೇ ಹೇಳಿದ್ರು ಕೂಡ ಸಾಹಿತ್ಯ ತಾತ ಮಾತ್ರ ತನ್ನ ಮೊಮ್ಮಗಳು ಒಡವೆನ ಬಿಡಿಸ್ತೀರೋದೆ, ಹಾಗಿದ್ರೆ ನಾನು ಈ ಮನೆಯವನಲ್ವಾ, ಹಾಗೆ ಹೀಗೆ ಅಂತ ಮಾತಾಡ್ಬಿಟ್ರು. ಹಾಗಾಗಿ ಇಲ್ಲಿ ಲಾಕ್ ಆಗಬೇಕಾಗಿತ್ತು ಸಾಹಿತ್ಯ ಕೂಡ. ಸಾಹಿತ್ಯ ಕೂಡ ಆ ತಾತನ ಮಾತಿಗೆ ಇಲ್ಲ ಅಂತ ಹೇಳೋಕ್ಕಾಗಲೇ ಇಲ್ಲ. ಹಾಗಾಗಿ ಇಲ್ಲಿ ಆಕೆ ತಾತನ ಮಾತಿಗೆ ಹೋಗೊಟ್ಟು ಗಜಗಾಮಿನಿ ಮನೆಗೆ ಒಡವೆ ಬಿಡಿಸ್ಕೋಬೇಕು ಅನ್ನೋ ಕಾರಣಕ್ಕೆ ತಾತನ ಜೊತೆ ಬಂದಿದ್ದಾಳೆ. ಈ ಕಡೆ ನಮ್ಮ ಒಡವೆ ಕೊಟ್ಬಿಡಿ, ನಾವು ದುಡ್ಡು ಕೊಟ್ಟು ನಮ್ಮ ಒಡವೆ ಬಿಡಿಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ತಾತ ಹೇಳ್ತಿದ್ರೆ ಗೇಲಿ ಮಾಡಿ ನಗ್ತಾ ಇದ್ದಾರೆ ಗಜಗಾಮಿನಿ ಅವರು. ಏನು ವಯಸ್ಸಾಗಿದೆ ನಿನಗೆ, ದುಡ್ಡಿದ್ಯಾ ನಿನ್ನ ಹತ್ರ ಬಿಡಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಗೇಲಿ ಮಾಡಿ ನಗ್ತಾ ಇದ್ರೆ, ದುಡ್ಡಿಲ್ಲದೆ ಬಂದಿದ್ದೇವೆ, ಆ ದುಡ್ಡು ಕೊಟ್ಟೆ ಬಿಡಿಸ್ಕೊಂಡು ಹೋಗ್ತೀವಿ, ನಿಮ್ಮ ಅಸಲನ್ನ ನಿಮಗೆ ಕೊಟ್ಬಿಡ್ತೀವಿ, ನನ್ನ ಮೊಮ್ಮಗಳು ಒಡವೆ ಎಲ್ಲವನ್ನ ಕೂಡ ಕೊಟ್ಬೇಡಿ ಅಂತ ಹೇಳಿ ಚೆಕ್ ಕೊಡ್ತಾರೆ. ಈ ಚೆಕ್ ಬೌನ್ಸ್ ಆಗೋದಿಲ್ಲ, ಖಂಡಿತ ಡ್ರಾ ಆಗುತ್ತೆ, ತೆಗೆದುಕೊಳ್ಳಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಗಜಗಾಮಿನಿ ಕೂಡ ತಗೋತಾರೆ. ತಗೊಂಡಿದ್ದೆ ಅಲ್ಲಿ ಅವರು ನ್ಯಾಯವಾಗಿ ಒಡವೆ ಕೊಡಬೇಕಾಗಿತ್ತು, ಆದರೆ ಬಂಡ ನ್ಯಾಯನ ಮಾಡ್ತಿದ್ದಾರೆ ಗಜಗಾಮಿನಿ ಅವರು. ಇಲ್ಲಿ ನಿಮ್ಮ ಒಡವೆ ಕೊಡೋಕ್ಕಾಗೋದಿಲ್ಲ, ನೀನು ಕೊಡೋ ಇಷ್ಟು ದುಡ್ಡಿಗೆ ನೀನು ಒಡವೆ ಕೊಡೋಕ್ಕಾಗತ್ತಾ? ಇದು ನಿನ್ನ ಅಸ್ಲಿಗಾಯಿತು ಅಷ್ಟೇ, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಸೇರಿ ಇನ್ನೂ ಕೂಡ ಇಷ್ಟೇ ದುಡ್ಡು ಕೊಡಬೇಕಾಗತ್ತೆ, ಎಲ್ಲಿಂದ ಕೊಡೋಕ್ಕಾಗತ್ತೆ ನಿನ್ನ ಒಡವೆನ? ಆ ದುಡ್ಡನ್ನು ಕೊಟ್ಟು ಬೇಕಿದ್ರೆ ನಿನ್ನ ಒಡವೆನ ಬಿಡಿಸ್ಕೊಂಡು ಹೋಗು ಅಂತಿದ್ದಾರೆ. ಇದು ಸರಿ ಇಲ್ಲ ಖಂಡಿತವಾಗ್ಲೂ. ನಾವು ದುಡ್ಡು ಕೊಟ್ಟು ನಮ್ಮ ಒಡವೆ ಬಿಡಿಸ್ಕೊಂಡು ಹೋಗ್ತೀವಿ ಅಂದರೆ ನೀವು ಒಡವೆ ಕೊಡಬೇಕಲ್ವ? ಅದನ್ನು ಬಿಟ್ಟು ಈ ರೀತಿ ಈ ದುಡ್ಡನ್ನು ಇಟ್ಕೊಂಡು ಚಕ್ರ ಬಡ್ಡಿ ಬಡ್ಡಿ ಅಂತ ಮಾತಾಡೋದು ಎಷ್ಟು ಸರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಸಾಹಿತ್ಯ ಕೂಡ ಅದನ್ನೇ ಹೇಳ್ತಾ ಇದ್ರೆ ಈ ಕಡೆ ಗಾಂಚಾಲಿ ಜಾಸ್ತಿ ಆಗಿಬಿಟ್ಟಿದೆ ಗಜಗಾಮಿನಿ ಅವ್ರದ್ದು. ನಂತರ ಈ ಕಡೆ ಸೀಟು ಬರ್ತಾರೆ, ಪಾಪ ಕೊಟ್ಬಿಡು, ಅವರು ತುಂಬ ಒಳ್ಳೆಯವರು ಅಂತ ಹೇಳ್ತಿದ್ರೆ ಈ ಕಡೆ ಏನಯ್ಯ ನಿನಗೆ ಗೊತ್ತಿದ್ಯಾ ಸುಮ್ಮನಿರುವಂಥ ಗಂಡನೂ ಕೂಡ ಸುಮ್ಮನೆ ಇರಿಸ್ಬಿಡ್ತಾರೆ. ಪಾಪ ಅವರು ಇದ್ದಿದ್ರೆ ಬಿಟ್ಕೊಡ್ತಾ ಇದ್ರು, ಬಟ್ ಅವ್ರ ಹೆಂಡತಿ ತುಂಬ ಕಾಂಚಲಿ ಮಾಡ್ತಿದ್ದಾರೆ. ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವ್ರ ಒಡವೆಗಳನ್ನ ಕೊಡೋದಕ್ಕೆ ಒಪ್ಕೋತಿಲ್ಲ. ಬಟ್ಟಿ ಚಕ್ರ ಬಟ್ಟಿ ಅದು ಇದು ಅಂತಾನೆ ಮಾತಾಡ್ತಿದ್ದಾರೆ. ಇದಕ್ಕೆಲ್ಲ ಇತ್ತ ಆಗೋದ್ರ ಜೊತೆಗೆ ಆ ಕಡೆ ವೆಂಕಟೇಶ್ ಅವರಂತೂ ಎಲ್ಲಿದೆ ನನ್ನ ಮಗಳು ಒಡವೆ ಅಂತ ಹೇಳಿ ಮನೆಗೆ ನುಗ್ಗಿದ್ದೆ ಈ ಕಡೆ ರೂಮಲ್ಲಿ ಎಲ್ಲ ಕಡೆ ಹುಡ್ಕಾಡ್ತಿದ್ದಾರೆ. ಈ ಕಡೆ ಸ್ವರೂಪ್ ಎಷ್ಟೇ ಬೇಡ ಅಂದ್ರೂ ಕೂಡ ಅಪ್ಪ ಮಾತನ್ನ ಕೇಳ್ತಾನೆ ಇಲ್ಲ. ಈ ಕಡೆ ಒಡವೆನ ಹುಡುಕ್ಬೇಕು ಅಂತ ಮಂಚ ಗಿಂಚ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಎಲ್ಲಿಟ್ಟಿದ್ದಾಳೆ ಅಂತಾನೆ ಗೊತ್ತಾಗ್ತಿಲ್ವಲ್ಲ, ನನ್ನ ಕಣ್ಣಿಂದ ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯನೇ ಇಲ್ಲ, ಇವತ್ತಂತೂ ನಾನು ಒಡವೆ ತಗೊಳ್ದೆ ಇಲ್ಲಿಂದ ಹೊರಗಡೆ ಬರೋದೇ ಇಲ್ಲ ಅಂತ ಹೇಳಿ ಸ್ವತಃ ಸಿದ್ಧವಾಗಿ ಇಲ್ಲಿ ವೆಂಕಟೇಶ್ ಅವರು ಒಡವೆ ಕದಿಯೋದಕ್ಕೆ ಮುಂದಾಗಿದ್ದಾರೆ, ಹುಡುಕ್ತಿದ್ದಾರೆ ಕೂಡ. ಅದಕ್ಕೋಸ್ಕರ ಇಲ್ಲಿ ತಾತ ಮತ್ತೆ ಸಾಹಿತ್ಯಗೆ ತುಂಬಾ ಅವಮಾನ ಮಾಡ್ತಿದ್ದಾರೆ ಗಜಗಾಮಿನಿಯವರು. ನಂತರ ಇಲ್ಲಿ ಬಂದ್ಬಿಡಿ ತಾತ, ಹೋಗೋಣ, ಒಡವೆ ಬೇಡ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ನಿನ್ನ ಒಡವೆ ಇಸ್ಕೊಳ್ದೆ ನಾನಂತೂ ಇಲ್ಲಿ ಹೋಗೋದೇ ಇಲ್ಲ, ಕೊಡ್ರಿ ನಮ್ಮ ಒಡವೆನ ಅಂತ ತಾತ ದಬಾಯಿಸ್ತಾ ಇದ್ರೆ ಇಲ್ಲಿ ಗಾಂಚಲಿ ಮಾಡಬೇಡ, ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳಿ ಗಜಗಾಮಿನಿ ಅವರು ಆವಾಜ್ ಹಾಕಿ ಅಲ್ಲಿಂದ ಹೊರಟ್ರೆ ಈ ಕಡೆ ರೌಡಿಗಳನ್ನೆಲ್ಲ ಇವನನ್ನ ಕಳಿಸ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ರೌಡಿಗಳು ಹೋಗ್ರಿ ಸರ್ ಅಂತ ಹೇಳಿ ತಳ್ಳೋದಕ್ಕೆ ಮುಂದಾಗ್ತಿದ್ರೆ ನನ್ನ ಮೇಲೆ ಯಾರಾದರೂ ಕೈ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನಾನು ಮಿಲ್ಟ್ರಿ ಮಿಲ್ಟ್ರಿಯಲ್ಲಿ ಕೆಲಸ ಮಾಡಿ ಬಂದಿರೋದು, ಏನು ಅನ್ಕೊಂಡಿದ್ರ, ಇವತ್ತು ನಾನು ನನ್ನ ಮೊಮ್ಮಗಳು ಒಡವೆ ತಗೊಳ್ದೆ ಇಲ್ಲಿಂದ ಹೋಗೋನೇ ಅಲ್ಲ ಅಂತ ಹಠ ಮಾಡಿ ನಿಂತಿದ್ರೆ ನೋಡಿ ಸರ್ ಹೋಗ್ಬಿಡಿ, ಆಮೇಲೆ ನಮ್ಮ ಹತ್ರ ತಳ್ಳಿಸ್ಕೊಳ್ಳೋದು ಅದು ಇದು ಮಾಡಬೇಡಿ, ಹೌದಾ ನೀವು ಮಿಲ್ಟ್ರಿಲಿ ಕೆಲಸ ಮಾಡಿದ್ರೆ ಅಯ್ಯೋ ನಮಗೆ ಭಯ ಆಗ್ತದೆ ಅಂತ ತುಂಬ ಗೇಲಿ ಮಾಡ್ತಿದ್ದಾರೆ. ನಂತರ ಬಂದ್ಬಿಡಿ ತಾತ ಹೋಗೋಣ, ಇವ್ರ ಹತ್ರ ಏನು ಮಾತು ಅಂದಾಗ ಏನಮ್ಮ ದುಡ್ಡು ಕೊಟ್ಟು ಒಡವೆ ಕೊಡಲಿಲ್ಲ ಅಂದರೆ ಏನು ಅರ್ಥ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಆಟೋಟೋಪ ಜಾಸ್ತಿ ಆಗುತ್ತೆ. ಇಲ್ಲಿ ತಾತ ಎಷ್ಟೇ ಕೇಳ್ಕೊಂಡ್ರು ಕೂಡ ಇಲ್ಲಿ ರೌಡಿಗಳು ಅವರ ಗಾಂಚಾಲಿನ ಬೀಳದೆ ವಯಸ್ಸಾಗಿದೆ ಅನ್ನೋದನ್ನ ನೋಡ್ದೆ ಇಲ್ಲಿ ದಬ್ಬಿಡ್ತಾರೆ. ಇದರಿಂದ ಸಾಹಿತ್ಯ ಮನ್ಸ್ಗೂ ನೋವಾಗತ್ತೆ, ಅವಮಾನ ಆಗತ್ತೆ. ಆದರೂ ಕೂಡ ಇನ್ನೇನು ಮಾಡುದು ಅಂತ ಹೇಳಿ ಇಲ್ಲಿ ತಾತನ್ನ ಕರ್ಕೊಂಡು ಸಾಹಿತ್ಯ ಹೊರಗಡೆ ಕರ್ಕೊಂಡು ಬರ್ತಾ ಇದ್ರೆ ಆ ಕಡೆ ಗಜಗಾಮಿನಿಯವರು ಒಡವೆ ನೋಡೋಣ ಅಂತ ಹೇಳಿ ಅವ್ರ ರೂಮ್ಗೆ ಹೋಗ್ತಿದ್ದಾರೆ. ಈ ಕಡೆ ಗಜಗಾಮಿನಿ ಬರ್ತದಂತೆ ವೆಂಕಟೇಶ್ ಅವರು ಅವಸ್ಕೊಂಡ್ಬಿಡ್ತಾರೆ, ಬರ್ತದಾಳೆ ಏನಪ್ಪ ಮಾಡುದು ಅಂತ. ಕೈಯಲ್ಲಿ ಹಾಗೆ ಒಂದು ಕೋಲಿರುತ್ತೆ, ಅದನ್ನೇ ಇಟ್ಕೊಂಡಿದ್ದಾರೆ, ಆ ಒಂದು ಕಬ್ಬಣನ ಇಟ್ಕೊಂಡಿದ್ದೆ. ಗಜಗಾಮಿನಿ ಬರ್ತದಾಗೆ ಇವಳ ತಲೆಗೆ ಹೊಡೆದು ಬಿಡಬೇಕು ಅಂತ ಅನ್ಕೋತಾರೆ. ಅಷ್ಟರಲ್ಲಿ ಗಜಗಾಮಿನಿ ಬೀರು ಹತ್ರ ಹೋಗ್ತಾರೆ. ಬೀರು ಹತ್ರ ಬೀರು ಹತ್ರ ಹೋಗಿದ್ದೆ ಅಲ್ಲಿ ಒಡವೆಗಳನ್ನ ನೋಡ್ತಿದ್ದಾರೆ. ಓ ಇಲ್ಲಿದ್ಯಾ ಒಡವೆಗಳು ಅನ್ಕೊಂಡಿದ್ದೆ. ತಲೆಗೆ ರಪ್ಪ ಅಂತ ಹೇಳಿ ಗಜಗಾಮಿನಿ ತಲೆಗೆ ಬಾರಿಸ್ತಾ ಇದ್ದಂತೆ ಗಜಗಾಮಿನಿ ಹಾಗೆ ದುಪ್ಪಂತ ಬಿದ್ದುಬಿಡ್ತಾರೆ. ಈ ಕಡೆ ಸ್ವರೂಪ್ಗೂ ಕೂಡ ಕೇಳಿಸ್ಬಿಡುತ್ತೆ, ಹೊರಗಡೆ ಇದ್ದವನೇ ಒಳಗಡೆ ಬರ್ತಾನೆ, ಏನಪ್ಪ ಮಾಡಿಬಿಟ್ರೆ ಅವ್ರ ತಲೆಗೆ ಹೊಡೆದ್ಬಿಟ್ರ ಅಂತಿದ್ದಾಗ ತಲೆಗೆ ಹೊಡೆದ್ರೆ ಹೊಡೆದ್ರು, ಏನಿಲ್ಲ, ಏನು ಬೇಕಿದ್ರೂ ಹಾಳಾಗೋಗ್ಲಿ, ನನ್ನ ಮಗಳು ಒಡವೆ ನನಗೆ ಸಿಕ್ಕಿದ್ರೆ ಸಾಕು, ಸಾಹಿತ್ಯ ಒಡವೆ ಅಂತ ಹೇಳಿ ಸುಮ್ಮನೆ ನೀನು ನೀನು ಗಲಾಟೆ ಮಾಡಬೇಡ ಅಂತ ಹೇಳ್ತಾರೆ. ಬಂದ್ಬಿಡಪ್ಪ ಹೋಗ್ಬಿಡೋಣ ಅಂತ ಹೇಳ್ತಿದ್ರು. ಇಲ್ಲ ನಾನು ಬರೋದೆಲ್ಲ ಒಡವೆನ ತಗೊಂಡೇ ಬರೋದು ಅಂತ ಹೇಳಿ ಆ ಬೀರು ಹತ್ರ ಹೋಗಿ ಒಡವೆ ಓಪನ್ ಇರುತ್ತೆ, ಒಡವೆನೆಲ್ಲ ತೆಗೆದುಕೊಂಡಿದ್ದೆ ತನ್ನ ಮಗಳು ಒಡವೆನ ಗಂಟನ್ನು ಹಾಕೊಂಡು ಹಾಗೆ ಹಿಂಬದಿ ರೋಡಿಂದ ಎಸ್ಕೇಪ್ ಆಗ್ತಿದ್ದಾರೆ ಹಿಂದೆ ಬಾಗ್ಲಿಂದ. ನಂತರ ಈ ಕಡೆ ತಾತ ತುಂಬ ಬೇಜಾರು ಮಾಡ್ಕೊಂಡಿದ್ರೆ ಬೇಜಾರು ಮಾಡ್ಕೋಬೇಡಿ ತಾತ, ನಡೀರಿ ಹೋಗೋಣ ಅಂತ ಹೇಳಿ ಸಾಹಿತ್ಯ ಈ ಕಡೆ ಕರ್ಣ ಮತ್ತೆ ಸಿಂಚು ಇಬ್ರು ಕೂಡ ರೆಸ್ಟೋರೆಂಟ್ಗೆ ಹೋಗ್ತಿದ್ದಾರೆ. ಜೊತೆಗೆ ಏನು ಶಾಪಿಂಗ್ ಎಷ್ಟೊತ್ತು ಮಾಡೋದಿದೆ, ಒಂದು ಮೂರು ಬಟ್ಟೆಗೆ ಮೂರು ಗಂಟೆ ಮೂವತ್ತು ಅಂಗಡಿ ಸುತ್ತತೀಯ ಅಲ್ವಾ ಅಂತ ಹೇಳ್ತಿದ್ರೆ ಫೇವ್ರೇಟ್ ವಸ್ತು ಫೇವ್ರೇಟ್ ಬಟ್ಟೆ ಸಿಗೋ ತನಕ ತಿರ್ಗಲೇಬೇಕಾಗತ್ತಲ್ವ. ಶಾಪಿಂಗಿಂದ ಮೊದಲು ನಾವು ಲಂಚ್ಗೆ ಹೋಗೋಣ ಅಂತ ಹೇಳ್ತಿದ್ದಾಳೆ. ಹೌದು ಅತ್ತೆ ಯಾಕೆ ಅಷ್ಟು ದೂರದ ರೆಸ್ಟೋರೆಂಟಲ್ಲಿ ಬುಕ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅಲ್ಲೂ ಕೂಡ ಏನಾದರೂ ನೀನೇ ಹೋಗ್ಬಿಟ್ಟು ಡಿಶ್ ಗಿಶ್ ಎಲ್ಲ ಮಾಡಿ ನಾನು ತಿಂದಿರೋ ಹಾಗೆ ಮಾಡಿಬಿಡ್ತೀಯಾ ಏನು ಅಂತ ಕೇಳಿ ಗೇಲಿ ಮಾಡ್ತಾ ಇದ್ರೆ ಆ ರೀತಿ ಏನಿಲ್ಲಪ್ಪ, ನಾನು ಯಾಕೆ ಅಲ್ಲಿ ಮಾಡಲಿ, ನಾವು ತಿನ್ನೋಕೆ ಹೋಗ್ತಿರೋದು, ನಾನು ಮಾಡೋಕಲ್ಲ ಅಂತ ಸಿಂಚು ಹೇಳ್ತಾಳೆ. ಇದೇ ರೀತಿ ಖುಷಿ ಖುಷಿಯಿಂದ ತುಂಬ ಫ್ರೆಂಡ್ಲಿ ಆಗಿ ಮಾತಾಡ್ತಿದ್ದಾರೆ, ತುಂಬ ಕ್ಲೋಸಲ್ಲಿ ಕಾರಣ. ಬಟ್ ಅವ್ನ ಮನಸ್ಸಲ್ಲಿ ಯಾವುದೇ ರೀತಿ ಭಾವನೆಗಳು ಕೂಡ ಇಲ್ಲ ಸಿಂಚು ಬಗ್ಗೆ. ಬಟ್ ಸಿಂಚುಗಂತೂ ತುಂಬಾ ಭಾವನೆ ಇದೆ, ತುಂಬಾ ಪ್ರೀತಿ ಮಾಡ್ತಿದ್ದಾಳೆ, ಕರ್ಣನ ತುಂಬಾ ಇಷ್ಟಪಡ್ತಿದ್ದಾಳೆ. ನಂತರ ರೆಸ್ಟೋರೆಂಟ್ ಬರುತ್ತೆ. ಅಷ್ಟರಲ್ಲಿ ಈ ಕಡೆ ಸಿಂಚುಗೆ ಅಮ್ಮ ಕಾಲ್ ಮಾಡಿದ್ದಾರೆ. ಕರ್ಣ ಹಾಗೆ ತಮ್ಮ ಟೇಬಲ್ ಕಡೆ ಹೋಗ್ತಿದ್ದಾರೆ, ರಿಸರ್ವ್ಡ್ ಆಗಿದೆ ಟೇಬಲ್ ಕೂಡ. ನಂತರ ಇಲ್ಲಿ ಕಾಲ್ ಮಾಡಿದೆ, ಹೀಗಿತ್ತು ಜರ್ನಿ ಹಾಗೆ ಹೀಗೆ ಅಂತ ಕೇಳ್ತಿದ್ರೆ, ತುಂಬ ಚೆನ್ನಾಗಿತ್ತು, ತುಂಬ ಜಾಲಿ ಮಾಡ್ಕೊಂಡು ಬಂದ್ವಿ ಅಮ್ಮ, ತುಂಬಾ ಖುಷಿ ಆಯಿತು, ಈಗ ತಾನೇ ರೆಸ್ಟೋರೆಂಟ್ ಬಂದ್ವಿ ಅಂತ ಹೇಳ್ತಿದ್ರೆ, ನಿನ್ನ ಮನಸ್ಸಿನ ಮಾತನ್ನು ಹೇಳ್ಕೊಂಬಿಡು, ಮತ್ತೆ ಇಂಥ ಅವಕಾಶ ಸಿಗುವುದಿಲ್ಲ, ನಿನ್ನ ಕರ್ಣನ ಎಷ್ಟು ಇಷ್ಟಪಡ್ತೀಯ ಅಂತ ಗೊತ್ತು, ನಿನ್ನ ಮನಸ್ಸಿನ ಪ್ರೀತಿನ ಹೇಳ್ಕೊಂಬಿಡು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಕರ್ಣ ಟೇಬಲ್ ಹತ್ರ ಹೋಗ್ತಿದ್ದಾಗೆ ಶಾಕ್ ಆಗ್ತದೆ. Because ಒಳ್ಳೆ ಹೋಟೆಲ್ಗೆ ಊಟಕ್ಕೆ ಬಂದಿದ್ರ ಅಂತ ಒಂದು ಮೆಸೇಜ್ ಬರ್ತದೆ. ಜೊತೆಗೆ ಅದ್ರ ಜೊತೆ ಒಂದು ಬ್ಲ್ಯಾಕ್ ರೋಸ್ ಕೂಡ ಇದೆ. ಅದನ್ನ ನೋಡಿ ಸುತ್ತಮುತ್ತ ಹುಡುಕ್ತಿದ್ದಾನೆ, ಯಾರು ಇಟ್ಟಿರಬಹುದು ಇದನ್ನ ಅಂತ ಕಾರಣ. ತಕ್ಷಣ ಅದನ್ನ ನೋಡಿ ಅವನಿಗೆ ಶಾಕ್ ಆಗ್ತದೆ. ಮೆಸೇಜ್ ಓಕೆ, ಬಟ್ ಆ ಒಂದು ಫ್ಲವರ್ ಏನು, ಜಸ್ಟ್ ಬ್ಲ್ಯಾಕ್ ಫ್ಲವರ್, ಅದರ ಅರ್ಥ ಏನು? ಖಂಡಿತ ಒಳ್ಳೇದಕ್ಕಂತೂ ಕೊಡ್ತಿಲ್ಲ, ಕೆಡಕನ್ನ ಬಯಸ್ತಕ್ಕಂಥವ್ರೇ ಕೊಡ್ತಿದ್ದಾರೆ ಅನ್ನೋದು ಬ್ಲ್ಯಾಕ್ ರೋಸ್ ಅಂತ ಗೊತ್ತಾಗ್ತದೆ. ಹಾಗಾದ್ರೆ ಯಾರಿರ್ಬೋದು ಆ ಒಂದು ಮೆಸೇಜ್ ಮತ್ತೆ ಫ್ಲವರ್ನ ಇಡ್ತಿರೋದು ಅನ್ನೋ ಕನ್ಫ್ಯೂಷನ್ಸ್ ಇದೆ. ಹಾಗಾಗಿ ಎಲ್ಲ ಕಡೆ ಹುಡುಕ್ತಿದ್ದಾನೆ ಕಾರಣ, ಯಾರು ಕೂಡ ಕಾಣಿಸ್ತಾ ಇಲ್ಲ. ನಂತರ ಇದೆಲ್ಲ ಆಗೋದ್ರ ಜೊತೆಗೆ ಆ ಕಡೆ ಪ್ರಜ್ಞೆ ತಪ್ಪಿ ಹೆಂಡತಿ ಬಿದ್ದಿರೋದನ್ನ ಸೇಟು ಬಂದು ನೋಡಿದೆ ಎಚ್ಚರ ಮಾಡ್ತಾರೆ. ತಲೆಗೆ ತುಂಬಾ ಪೆಟ್ಟಾಗಿರುತ್ತೆ. ಈ ಕಡೆ ಏನಾಯ್ತು ಏನು ಅಂತಂದ್ರೆ ಯಾರೋ ನನ್ನ ಹಿಂಬದಿಯಿಂದ ಹೊಡೆದ್ರು ಅಂತ ಹೇಳಿ ಒಡವೆ ನೋಡ್ತಾರೆ. ಸಾಹಿತ್ಯ ಒಡವೆ ಕಾಣಿಸ್ತಿಲ್ಲ. ಹಾಗಿದ್ರೆ ಆ ಸಾಹಿತ್ಯ ಮತ್ತೆ ಆ ತಾತನೇ ಹಿಂದೆ ಡೋರಿಂದ ಬಂದು ನನ್ನ ತಲೆಗೆ ಹೊಡೆದು ಒಡವೆನ ತಗೊಂಡು ಹೋಗಿದ್ದಾರೆ. ಮೊದಲು ಅವರನ್ನ ಬಿಡಬೇಡಿ, ಯಾವುದೇ ಕಾರಣಕ್ಕೂ ಬಿಡಬೇಡಿ, ಮೊದಲು ಹೋಗಿ ಇಟ್ಕೊಂಡು ಒತ್ತಿ ಕಳ್ಕೊ ಕರ್ಕೊಂಡು ಬನ್ನಿ ಅಂತಿದ್ರೆ ಅವರು ಆಲ್ರೆಡಿ ಹೋದ್ರು ಅಂತ ಹೇಳ್ತಿದ್ದಾರೆ. ಹೋದ್ರು ಅಂದರೆ ಮತ್ತೆ ಬ್ಯಾಕ್ ಡೋರಿಂದ ಬಂದಿದ್ದಾರೆ, ಹೋಗಿ ಎಳ್ಕೊಂಡು ಬನ್ನಿ, ಅವರಂತೂ ಬಿಡಬೇಡಿ ಅಂತ ಹೇಳಿ ಕಳಿಸ್ತಾರೆ ರೌಡಿಗಳನ್ನ. ಈ ಸಾಹಿತ್ಯ ನಿನ್ನನ್ನಂತೂ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ ಗಜಗಾಮಿನಿ. ಇಲ್ಲಿ ಪಾಪ ಸಾಹಿತ್ಯ ಮತ್ತೆ ತಾತ ಯಾವುದೇ ತಪ್ಪನ್ನ ಮಾಡಿಲ್ಲ, ಆದರೆ ಇಲ್ಲಿ ತಪ್ಪನ್ನ ಮಾಡಿದ್ದು ವೆಂಕಟೇಶ್ ಭಟ್, ಅದಕ್ಕೆ ಬಲಿಪಶು ಆಗ್ತಿರೋದು ಸಾಹಿತ್ಯ ಮತ್ತೆ ತಾತ. ಹಾಗಿದ್ರೆ ಏನಾಗ್ಬೋದು? ಆ ಕಡೆ ಕರ್ಣಂಗೆ ಮೆಸೇಜ್ ಬರೀತಿರೋರು ಯಾರು ಅನ್ನೋ ಸತ್ಯ ಗೊತ್ತಾಗತ್ತಾ? ಕಂಡು ಹಿಡಿದು ಬಿಡ್ತಾನ? ಹೋಟೆಲ್ನಲ್ಲಿ ಯಾವ್ದಾದ್ರು ಒಂದು ದೊಡ್ಡ ಸುಳಿವು ಸಿಗತ್ತಾ? ಅರುಂಧತಿ ಆಡ್ತಿರೋ ನಾಟಕ ಅಂತ ಅನ್ನಿಸ್ತದೆ. ಹಾಗಿದ್ರೆ ಇದು ಅರುಂಧತಿದೇ ಕಿತಾಪತಿನ? ಅರುಂಧತಿ ಯಾಕೆ ಯಾವ ರೀತಿಯ ಮಹಾಸಂಚುನ ಮಾಡಿದ? ಯಾಕೆ ಅರುಂಧತಿ ಈ ರೀತಿ ಮಾಡ್ತಿರೋದು? ನಿಜವಾಗ್ಲೂ ಇದರಿಂದ ಇರೋದು ಅರುಂಧತಿ ಕೈವಾಡನ? ಹಾಗಾದ್ರೆ ಏನಿರಬಹುದು ಅವರ ಉದ್ದೇಶ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.